ಹೊಸಬರಿಗೆ, ನಾರ್ತ್ ಇಂಡಿಯಾದವ್ರಿಗೆ ಇದು ಬೀಚೇ ಲೆಕ್ಕ. ಕೆಲವ್ರು ಏನು ಅನ್ಕೊಂಡ್ಬಿಡ್ತಾರೆ, ಇದು ಬೀಚ್ ಅನ್ಕೊಂಡು ಎಷ್ಟೋ ಜನ ಸ್ಟೋರಿ ಹಾಕೋದು ನಾನು ನೋಡಿದ್ದೀನಿ. ಇಲ್ಲಿ ನಿಜವಾಗಿ ಪ್ರಾಬ್ಲಮ್ ಆಗಿರೋದು ಇಲ್ಲಿ ಅಲ್ಲಿಂದ ಬರೋ 4 ಲೈನ್ ಗಾಡಿಗಳು ಇಲ್ಲಿ ಸಿಂಗಲ್ ಲೈನ್ ಆಗುತ್ತೆ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಪಾರ್ಕಿಂಗ್ ಲಾಟ್ ನೋಡಿ ಯಾವ ಥರ ಇದೆ ಅಂತ. ಈ ಕಡೆ ಫುಟ್ಪಾತ್ನೇ ಪಾರ್ಕಿಂಗ್ ಲಾಟ್ ಮಾಡ್ಕೊಂಡವ್ರೆ. ನಮ್ಮ ಸಬ್ಸ್ಕ್ರೈಬರ್ ಅಣ್ಣ, ಹೆಸರು ಮೊಹಮ್ಮದ್ ರಫೀಕ್ ಅಂತ. ಇಲ್ಲೇ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾರೆ, ಅವ್ರದ್ದೇ ಅಂಗಡಿ ಐತೆ. ಯಾರನ್ನ ಬಂದರೆ ಏನೋ ಕೆಲಸ ಇದ್ರೆ ಬಂದು ಮಾಡಿಸ್ರಿ, ಅದಲ್ವಾ? Challenge challenge, never give up. 12 ಗಂಟೆ ಒಳಗೆ ಬ್ಲಾಗ್ ಅಪ್ಲೋಡ್ ಮಾಡ್ತೀನಿ, ಮಧ್ಯರಾತ್ರಿ ಆದರೂ ಕೂಡ ಪರವಾಗಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಎಲ್ಲಿದ್ದೀನಿ ಅಂದರೆ ಹೊಸಪೇಟೆ ಹತ್ರ ಇದ್ದೀನಿ. ಲಾಸ್ಟ್ ಬ್ಲಾಗ್ ನೀವು ನೋಡ್ದಂಗೆ ನೈಟ್ ಬ್ಲಾಗ್ ಮಾಡಿದ್ದು, ಅದನ್ನು ಇಲ್ಲಿಗೆ ಮುಗಿಸ್ಬಿಟ್ಟು ಇಲ್ಲಿಂದ ಇವಾಗ ಹೊಸ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿಂದ ಖಾಲಿ ಮಾಡೋಕೆ ಹೋಗ್ಬೇಕು. ಖಾಲಿ ಎಲ್ಲೆಲ್ಲಪ್ಪ ಅಂದರೆ ಇಳಕಲ್ಲು, ಹುನಗುಂದ ಎರಡು ಸುತ್ತಮುತ್ತ ನಮ್ಮ ಸ್ಟೇಷನರಿನೇ ಖಾಲಿ ಮಾಡ್ಬೇಕು. ನೀವು ನೋಡ್ದಂಗೆ 2 ದಿನ ಮನೇಲಿದ್ದು ಬಂದಿದ್ದು, ಹಂಗಾಗಿ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ಲೋಡ್ ಮಾಡಿ ಇವತ್ತಿಗೆ 4ನೇ ದಿನ. ಹೋಗಿ ಖಾಲಿ ಮಾಡೋಣ, ಇದೇನು ಟೈಮಿಂಗ್ ಇರಲ್ಲ, ಅರ್ಜೆಂಟ್ ಇರಲ್ಲ. ಹಂಗಾಗಿ ಲಾಸ್ಟ್ ವ್ಲಾಗಲ್ಲೇ ನೀವೇ ನೋಡಿದ್ರೆ ಬಂದ್ಬಿಟ್ಟು ಅಲ್ಲೆಲ್ಲ ಮಲ್ಕೊಂಡು ಬೆಳಗ್ಗೆ ಎದ್ದು ಬಂದ್ವಿ. ಯಾಕಂದರೆ ಮನುಷ್ಯನ ನಿದ್ದೆ ಇಂಪಾರ್ಟೆಂಟು, ಗಾಡಿ ಓಡಿಸೋದು ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಬಟ್ ನಮ್ಮ ಆರೋಗ್ಯ ಹಿಂದೆ ಮುಂದಾದಾಗ ಮಲ್ಕೊಂಡೇ ಬರಬೇಕು, ಆರೋಗ್ಯನ ಸ್ವಲ್ಪ ನೋಡ್ಕೊಬೇಕಲ್ವ. ಹಂಗಾಗಿ ಇವಾಗ ಸದ್ಯಕ್ಕೆ ಹೊಸಪೇಟೆ ಇನ್ನೊಂದು 8 ಕಿಲೋಮೀಟ್ರ್ ಐತೆ. ಇಲ್ಲಿ ಸುಮ್ಮನೆ ಸೈಡ್ಗೆ ಹಾಕಿದ್ದು ಒಂದು 5 ನಿಮಿಷ ಹೋಗೋಣ ಅಂತ. ಬನ್ನಿ, ಇವಾಗ ಗಾಡಿ ಎತ್ಕೊಂಡು ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ನಾನ್ ಸ್ಟಾಪ್ ಅಂದರೆ ಟಿಫನ್ವರೆಗೂ ನಾನ್ ಸ್ಟಾಪಾಗಿ ಹೋಗೋಣ. ಟಿಫನ್ ತಿನ್ಕೊಂಡು ಮತ್ತೆ ಮುಂದಕ್ಕೆ ನಿಧಾನಕ್ಕೆ ಹೋಗೋಣ. ಅವರು ಸ್ಕೂಲವ್ರು ಬೇರೆ ಫೋನ್ ಎತ್ತಾ ಇಲ್ಲ, ನಿನ್ನೆ ನೈಟಿಂದ ಫೋನ್ ಮಾಡ್ತಾ ಇದ್ದೀನಿ. ಇವಾಗ ಏನೋ ಪಿಕ್ ಮಾಡಿದ್ರೆ ನೋಡೋಣ. ಇನ್ನು ನೋಡಿ, ಇಲ್ಲಿಂದ ಹೊಸಪೇಟೆ ಬಂದು 8 ಕಿಲೋಮೀಟರ್ ಐತೆ. ಒಳ್ಳೆ ವ್ಯೂ. ಈಗ ಅಂಡರ್ ಪಾಸ್ ಸಿಗುತ್ತೆ, ಇಲ್ಲಿ ಮುಂದೆನೇ ಅಂಡರ್ ಪಾಸ್ ಇರೋದು. ಸದ್ಯಕ್ಕೆ ಇಲ್ಲಿ ಗಾಡಿ ಸೈಡ್ಗೆ ಹಾಕಿದೆ ಒಂದು 5 ನಿಮಿಷ. ಇವಾಗ ಹೋಗೋಣ ಬರ್ರಿ ಇಲ್ಲಿಂದ. ಫಸ್ಟು ಇಲ್ಲಿಂದ ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಅದೊಂದು ವ್ಯೂವೇ ಬೇರೆ ಗುರು, ಸಖತ್ತಾಗಿರುತ್ತೆ. ಇಲ್ಲಿಂದ ಯಾವುದೋ ಬೀಚಿಗೆ ಬಂದಿದ್ವಿ ಏನಪ್ಪ ಅನ್ನೋ ಫೀಲ್ ಆಗ್ಬಿಡುತ್ತೆ ನಮ್ಗೆ ನೋಡಿ ಅಲ್ವಾ. ಎಲ್ಲಿವರೆಗೂ ನೋಡೋ ನೀರು ಕಾಣೋದ್ರಿಂದ ಯಾವುದೋ ಹೊಸಬರಿಗೆ, ನಾರ್ತ್ ಇಂಡಿಯಾದವ್ರಿಗೆ ಇದು ಬೀಚೇ ಲೆಕ್ಕ. ಕೆಲವ್ರು ಏನು ಅನ್ಕೊಂಡ್ಬಿಡ್ತಾರೆ, ಇದು ಬೀಚ್ ಅನ್ಕೊಂಡು ಎಷ್ಟೋ ಜನ ಸ್ಟೋರಿ ಹಾಕೋದು ನಾನು ನೋಡಿದ್ದೀನಿ. ನಾರ್ತ್ ಇಂಡಿಯಾದವ್ರಿಗೆ ಗೊತ್ತಿರಲ್ವಲ್ಲ ಇಲ್ಲಿ ಏನೈತೆ ಏನು ಕತೆ ಅಂತ. ಹಂಗಾಗಿ ಇವಾಗ ಒಳ್ಳೆ ವ್ಯೂ ಗುರು, ಬೆಳಬೆಳಿಗ್ಗೆ ಬರ್ಬೇಕಿಲ್ಲಲ್ಲ. ಅದರಲ್ಲೂ ಮಳೆಗಾಲದಲ್ಲಿ ನೋಡಿ ಯಾವ ಥರ ಕಾಣ್ತಾ ಇದೆ ಹೊಸಪೇಟೆ ಅಂತ. ವಿಜಯನಗರ ಜಿಲ್ಲೆಗೆ ಸುಸ್ವಾಗತ. ಇಲ್ಲಿಂದ ಹೊಸಪೇಟೆ ಜಸ್ಟ್ 5 ಕಿಲೋಮೀಟರ್ಸ್ ಇದೆ. ನಾವು ಹೋಗ್ಬೇಕಾಗಿರೋದು ಹುನಗುಂದ 99, ಹುನಗುಂದಗಿನ ಹಿಂದೆ ಇಳಕಲ್ಗೆ ಹೋಗೋಣ ಗುರು. ಆರಾಮಾಗಿ, ಏನು ಅರ್ಜೆಂಟ್ ಇಲ್ಲ. ಸಂಜೆ ಅಷ್ಟೊತ್ತಿಗೆ ಖಾಲಿ ಮಾಡಿ ಸಾಯಂಕಾಲ ಸಾಂಗ್ಲಿಗೆ ಹೋಗೋದು ಎಂಟಿ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ. ಟನಲ್ ಟನಲ್ ಟನಲ್, ಎಷ್ಟು ಸರಿ ಓಡಾಡಿದೀವಿ ಟನಲಲ್ಲಿ, ಲೆಕ್ಕ ಇಡೋಕ್ಕೂ ಆಗಲ್ಲ ಅದನ್ನ.
Take exit towards Vijayapura road. ಇಲ್ಲಿಂದ ಲೆಫ್ಟ್ ತೊಗೊಂಡು ಹೋಗೋಣ ನಾನ್ ಸ್ಟಾಪ್ ಆಗಿ. ಎಲ್ಲ ನಿಲ್ಸೇ ಇಲ್ಲ ಅಲ್ಲಿ ಬಿಟ್ಟು ಟಿಫನ್ಗೆಲ್ಲ ನಿಲ್ಲಿಸ್ಬೇಕು. ಇನ್ನು 7 ಗಂಟೆ, ಇನ್ನೊಂದು ಅವರ್ ಬಿಟ್ಟು 8, 8:15ಕ್ಕೆ ನಿಲ್ಲಿಸ್ತೀನಿ. ಇಲ್ಲಿಂದ ಇನ್ನೊಂದು ಹುನಗುಂದ ಎಷ್ಟು, ಒಂದು 80 ಕಿಲೋಮೀಟ್ರ್ ಇರಬೇಕಷ್ಟೇ ನನ್ನ ಪ್ರಕಾರ. ಆ್ಯಡ್ ಬ್ಲೂ ಫುಲ್ ಇದೆ, ಫುಲ್ ಮಾಡಿಸ್ಕೊಂಬಂದಿದ್ದೆ. ಇಲ್ಲಾಂದರೆ ಇಲ್ಲಿ ಭಾರತ್ ಬೆಂಜ್ ಐತೆ, ಇಲ್ಲೇ ತೊಗೊಂಬೋದಿತ್ತು. ಬನ್ನಿ, ಇವಾಗ ಇಲ್ಲಿಂದ ಹೋಗೋಣ, ಮುಂದೆ ಹೋಗೋಣ. ಟಿಫನಿಗೆ ಗಾಡಿ ಸೈಡ್ಗೆ ಹಾಕೋಣ. ನಾನು ಫಸ್ಟ್ ಟೈಮ್ ಗಾಡಿಗೆ ಬಂದಾಗ ಆ್ಯಕ್ಚುಲಿ ಸ್ಟ್ರೈಟ್ ಹೊಲ್ಟೋಗ್ಬಿಟ್ಟಿದ್ದೆ ಬಿಜಾಪುರಕ್ಕೆ ಹೋಗೋಕ್ಕೆ. ಆಮೇಲೆ ಮುಂದೆ ಟೋಲ್ ಪಾಸ್ ಮಾಡಿ ಆದಮೇಲೆ ಮತ್ತೆ ಹೋಗಿ ಯೂ ಟರ್ನ್ ಮಾಡ್ಕೊಂಬಂದು, ಕೊಪ್ಪಳ ಹತ್ತತ್ರಕ್ಕೆ ಹೋದ್ಮೇಲೆ ಮತ್ತೆ ಯೂ ಟರ್ನ್ ಮಾಡ್ಕೊಂಬಂದು ಹೋಗಿದ್ದು. ಫಸ್ಟ್ ಟೈಮೇ ಗುರು, ಫಸ್ಟ್ ಟೈಮ್ ಅಂದರೆ ನಾನು ಗಾಡಿ ತಗೊಂಡು ಸಿಂಗಲ್ಲಾಗಿ ಬಿಜಾಪುರಕ್ಕೆ ಬಂದಾಗ 6 ವರ್ಷದ ಕೆಳಗೆ. ಬೂದ್ಗುಂಪ ಕ್ರಾಸ್ ಎಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಬಂದ್ವಿ. ಇಲ್ಲಿ ರೈಟ್ ಹೋದ್ರೆ ರಾಯಚೂರು ಕಡೆ ಹೋಗುತ್ತೆ ರೋಡು, ಗಂಗಾವತಿ, ರಾಯಚೂರು, ಸಿನ್ನೂರು, ಹಾಸನ ಆ ಕಡೆ ಹೋಗುತ್ತೆ ಅದು ರೋಡು. ನಾವು ಸ್ಟ್ರೈಟ್ ಹೋಗೋಣ ಒಂದೇ ರೋಡ್ ಹೈವೇಲಿ. ಇಲ್ಲಿ ಏನಾಗೈತೋ ಗೊತ್ತಿಲ್ಲ, ರೈಟ್ ಸೈಡಲ್ಲಿ ನೋಡಿದ್ರೆ ಫುಲ್ಲು ಗಾಡಿ ಜಾಮು, ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಇಷ್ಟು ಜನ ಗುಂಪು ಕಟ್ಕೊಂಡಿದ್ದಾರೆ, ಚಲ್ಕಿ ಗುದ್ಲೆ ಎಲ್ಲ ಇಟ್ಕೊಂಡಿದ್ದಾರೆ. ಏನಿರ್ಬೋದು ಗೆಸ್ ಮಾಡಿ. ಗೆಸ್ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ ಏನು ಅಂತ, ಯಾಕಂದರೆ ಅಷ್ಟು ಜನ ಕಲ್ತಿದ್ದಾರೆ. ಏನೋ ಪೂಜೆ ಮಾಡ್ತಾ ಇದ್ದಾರೆ. ಹೌದು, ಕೆಳಗಡೆ ನೋಡಿ ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಕರೆಕ್ಟ್, ಏನೋ ಪೂಜೆ ಮಾಡ್ತಾ ಇದ್ದಾರೆ. ಬಟ್ ಏನು ರೋಡ್ ಇಷ್ಟು ಜಾಮ್ ಆಗೈತೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಕುಕ್ಕುನ್ಪಲ್ಲಿ ಹತ್ರ ಬಂದಿದ್ದೀವಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಇವತ್ತು ಕುರಿ ಮಾರ್ಕೆಟ್. ಇವಾಗ ಶುಕ್ರವಾರ ಆಗಿರೋದ್ರಿಂದ ಸಖತ್ತು ದೊಡ್ಡ ಮಾರ್ಕೆಟ್ ನಡೆಯುತ್ತೆ ಇಲ್ಲಿ. ಕುರಿನ ತೊಗೊಂಬಂದು ಮಾರೋದು, ಖರೀದಿ ಮಾಡೋದು ಎಲ್ಲ ಮಾರ್ಕೆಟ್ ಇದು ಲೆಫ್ಟ್ ಸೈಡಲ್ಲಿದೆ. ಇಲ್ಲೆಲ್ಲ ಪಾರ್ಕ್ ಮಾಡೋಗಿದಾರಲ್ಲ ಟೂ ವೀಲರು, ಆಟೋಗಳೆಲ್ಲ, ಅದಕ್ಕೇನೆ. ಹಂಗಾಗಿ ಇಲ್ಲಿ ಹೆಚ್ಚು ಕಡಿಮೆ ಅರ್ಧ ಮುಕ್ಕಾಲು ಗಂಟೆಯಿಂದ ಜಾಮ್ ಆಯಿತು, 7:45 ಆಯಿತು. ನಿಮಗೆ ಗೊತ್ತು ಹೊಸಪೇಟೆಯಿಂದ ಕುಕ್ಕುನ್ಪಲ್ಲಿ ಎಷ್ಟಿದೆ, ಜಸ್ಟ್ ಒಂದು 15 ಕಿಲೋಮೀಟ್ರು. ಅಲ್ಲಿ 7 ಗಂಟೆಗೆ ಬಿಟ್ಟು 7:15ಗೆ ಇಲ್ಲಿಗೆ ಬಂದರೆ ಹೆಚ್ಚು ಕಮ್ಮಿ ನಾವು 30 ನಿಮಿಷ, 35 ನಿಮಿಷ ಜಾಮು. ಈ ಗ್ಯಾಪಲ್ಲಿ ನಾನೇನು ಮಾಡ್ದಪ್ಪ ಅಂದರೆ, ಈ ಗ್ಯಾಪಲ್ಲಿ ವ್ಲಾಗ್ ಎಡಿಟ್ ಮಾಡ್ಕೊಂತ ಕುಂತಿದ್ದೆ. <laughs> ನಿಧಾನಕ್ಕೆ ಮೂವಿಂಗ್ ಆಗ್ತಾ ಇತ್ತು, ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡ್ಬೋದು ಗಾಡಿ ಹೆಂಗೆ ಅಡ್ಡ ಹೊಡಿತಾರೆ ಅಂತ. ಮುಂದೆ ಯಾವುದೋ ಗಾಡಿ ಕೆಟ್ಕಿಟ್ಟು ಹೋಗೈತೆ ಏನೋ ಗೊತ್ತಿಲ್ಲ, ಒಟ್ಟು ಈ ಕಡೆ ಬರ್ತಾ ಇದ್ದಾರೆ ಗಾಡಿಗಳವರು. ಏನಾಗೈತೋ ಗೊತ್ತಿಲ್ಲ, ಒಟ್ಟು ಇದಕ್ಕೆ ಜಾಮ್ ಆಗಿರೋದು. ಇಲ್ಲಿ ಕುರಿ ಮಾರ್ಕೆಟ್ ಇರೋದ್ರಿಂದನೇ ಜಾಮ್ ಆಗಿರೋದು. ಇಲ್ಲೇನಾಗೈತೆ ಗೊತ್ತಾಗ್ತಾ ಇಲ್ಲ. ಎಷ್ಟು ಕಾದ್ರೂ ಈ ಜಾಮೇ ಕ್ಲಿಯರ್ ಆಗ್ತಾ ಇಲ್ಲ ಗುರು. ನೋಡಿ ಎಷ್ಟುದ್ದ ಗಾಡಿ ನಿಂತಿದ್ದಾವೆ ಅಂತ ಅದು ಅಬ್ಸರ್ವ್ ಮಾಡಿ. ರೋಡ್ ಎಲ್ಲಿವರೆಗೂ ಕಾಣುತ್ತೋ ಅಲ್ಲಿವರೆಗೂ ಬರೀ ಗಾಡಿಗಳೇ ನಿಂತಿದ್ದಾವೆ. ಏನು ಮಾಡಂಗಿಲ್ಲ, ವೆಯ್ಟ್ ಮಾಡಲೇಬೇಕು. ಆ ಕಡೆ ಈ ಕಡೆ ಎಲ್ಲ ಟೆಂಪೋಗಳು ರೋಡ್ಗೆ ನಿಲ್ಸೋಗ್ಬಿಟ್ಟವ್ರೆ. ಎಷ್ಟು ಜಾಮ್ ಆಗ್ಬಿಡೈತೆ ಅಂದರೆ ಅಲ್ಲಿ ನೋಡಿ ಆಪೋಸಿಟಲ್ಲೆಲ್ಲ ಗಾಡಿಗಳು ಬಂದು ನಿಲ್ಸ್ಕೊಂಡವ್ರೆ. ಆ ಕಡೆಯಿಂದನೂ ಗಾಡಿಗಳು ಬರ್ತಾ ಇದೆ ನೋಡಿ. ಅದರಿಂದ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಜಾಮ್ ಆಗ್ತಾ ಐತೆ. ಏನು ಮಾಡೋಕ್ಕಾಗಲ್ಲ.
ಅಷ್ಟೊಂದು ಜಾಮ್ ಆಯ್ತು, ಹೆಚ್ಚು ಕಡಿಮೆ ಒಂದು 7-8 ಕಿಲೋಮೀಟರ್ ಜಾಮ್ ಹೊರಟೋಗೈತೆ. ನಾವಿಲ್ಲಿ ಬಂದೆ 1 ಅವರ್ ಮೇಲೆ ಆಯ್ತು ಅವಲ್ಲೇ. ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಹೋಗೋದೇ ಚಾಲೆಂಜ್ ಇವಾಗ. ಸಖತ್ ದೊಡ್ಡ ಕುರಿ ಮಾರ್ಕೆಟ್ ಗುರು ಇದು. ಮೋಸ್ಟ್ಲಿ ಕರ್ನಾಟಕದಲ್ಲೇ ದೊಡ್ಡ ಮಾರ್ಕೆಟ್ ಇರ್ಬೋದು ಅನ್ಸುತ್ತೆ, ನನಗೆ ಗೊತ್ತಿಲ್ಲ. ಎಷ್ಟು ದೊಡ್ಡದಂದ್ರೆ ಅಷ್ಟು ದೊಡ್ಡದು. ಎಷ್ಟು ಎಕರೆಗೆ ಮಾಡ್ತಾರೆ ಅಂದರೆ ಇಲ್ಲಿ ವ್ಯಾಪಾರ ಸಖತ್ ದೊಡ್ಡದು ಬಿಡಿ. ಇಲ್ಲಿಂದ ನೋಡಿ ಕಾಣುತ್ತೆ ಮಾರ್ಕೆಟ್ ವ್ಯೂ. ಅದೆಲ್ಲ ಕುರಿ ಮಾರ್ಕೆಟ್ ಫುಲ್. ಇನ್ನೂ ಹಿಂದೂರ್ವರೆಗೂ ಐತೆ. ಅಲ್ಲೆಲ್ಲ ಲಾರಿಗಳು ನಿಂತಿರೋ ಲಾಸ್ಟ್ಗೆ ಅಲ್ಲಿವರೆಗೂ ಐತೆ ಗುರು. ಆ ಬ್ಲೂ ಶೆಡ್ ಹಿಂದೆಗಡೆ ಎಲ್ಲ ಕುರಿ ಮಾರ್ಕೆಟೆ. ಇಲ್ಲೆಲ್ಲ ಕಾಣ್ತಾ ನೋಡಿ ಆಲ್ರೆಡಿ ಕುರಿಗಳು ಕೂಡ, ಕುರಿ ಮೇಕೆ ಎಲ್ಲ ಮಾರಾಟ ಆಗುತ್ತೆ ಇಲ್ಲಿ. ರೈತರು ತೊಗೊಂಬಂದ್ಬಿಟ್ಟು ಪಾರ್ಟಿಗಳು ಕೊಂಡ್ಕೊಂಡು ಹೋಗ್ತಾರೆ ಇಲ್ಲಿ. ಸುತ್ತಮುತ್ತ ಇರೋ ಊರುಗಳು ಸುಮಾರು ದೂರದಿಂದ ಎಲ್ಲ ಬರ್ತಾರೆ ಇಲ್ಲಿಗೆ ಮಾರಕ್ಕೂ ತಗೊಳಕ್ಕೂ. ಆ್ಯಕ್ಚುಲಿ ನಿಜವಾಗಿ ಪ್ರಾಬ್ಲಮ್ ಆಗಿರೋದು ಇಲ್ಲಿ. ಅಲ್ಲಿಂದ ಬರೋ 4 ಲೈನ್ ಗಾಡಿಗಳು ಇಲ್ಲಿ ಸಿಂಗಲ್ ಲೈನ್ ಆಗುತ್ತೆ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಜನ ಜಾತ್ರೆ ಆಗೈತೆ ಇಲ್ಲಿ. ಇದು ಬಂದು ಮಾರ್ಕೆಟ್ ಅಷ್ಟೇ, ಕುರಿ ಮಾರ್ಕೆಟ್. ಪಾರ್ಕಿಂಗ್ ಲಾಟ್ ನೋಡಿ ಯಾವ ಥರ ಇದೆ ಅಂತ. ಈ ಕಡೆ ಫುಟ್ಪಾತ್ನೇ ಪಾರ್ಕಿಂಗ್ ಲಾಟ್ ಮಾಡ್ಕೊಂಡವ್ರೆ. ಹೋಗೋಣ. ಹೈವೇ ಪೆಟ್ರೋಲ್ ಅವ್ರು ಇದ್ರೂ ಜಾಮ್ ಕ್ಲಿಯರ್ ಮಾಡೋಕೆ ಆಗ್ತಾ ಇಲ್ಲ, ಅದೇ ಸಮಸ್ಯೆ. ಪಾಪ ಎಷ್ಟೋ ಜನ ಪ್ರಯತ್ನ ಪಡ್ತಿದ್ದಾರೆ ಕೋಲ್ಗಳು ಇಟ್ಕೊಂಡು ಜನ ಸೈಡಿಗೆ ಸರ್ಸೋಕ್ಕೆ, ಬಟ್ ಆಗ್ತಾ ಇಲ್ಲ. ಪ್ರತಿ ಶುಕ್ರವಾರ ಹೊಸಪೇಟೆ ಬಿಟ್ಟು ಮುಂದೆ ಬರೋರು ನೋಡ್ಕೊಂಬರೀ, ಇಲ್ಲಿ ಪ್ರತಿ ವಾರ ಆಗೇ ಆಗೋದು ಜಾಮು. ನಾನು ರಾತ್ರಿ ಮರ್ತ್ಬಿಟ್ಟು ಮಲ್ಕೊಂಡಿದ್ದು, ಏನೂ ಮಾಡೋಕ್ಕಾಗಲ್ಲ. ನೋಡಿ ಯಾವ ರೇಂಜ್ಗೆ ಐತೆ ಜಾಮ್ ಅಂತ. ಇಲ್ಲೆಲ್ಲ ಗಾಡಿಗಳೆಲ್ಲ ಪಾರ್ಕ್ ಮಾಡ್ಬಿಟ್ಟವ್ರೆ. ಹೋಗ್ರಿ ಹೋಗ್ರಿ. Full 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 jam. ಆರಾಮಣ್ಣ? ಆರಾಮ. ಸೈಡ್ ಬಿಡ್ರು, ಜಾಗ ಮಾಡ್ಕೊಂಡು ಹೋಗ್ಬೇಕು. ಇಲ್ಲೆಲ್ಲ ರೋಡ್ ಗಾಡಿ ನಿಲ್ಸಿರೋದ್ರಿಂದ ಇಷ್ಟೊಂದು ಜಾಮ್ ಆಗಕ್ ಕಾರಣ. ಆ ಕಡೆನೂ ಅಷ್ಟೇ ಕಿಲೋಮೀಟರ್ ಗಟ್ಟಲೆ ಜಾಮ್ ಆಗ್ಬಿಟ್ಟೈತೆ ರೋಡು. ಈ ಲೈಲ್ಯಾಂಡ್ ನೋಡಿ ಎಲ್ಲಿ ನಿಲ್ಸೋಗವನೆ. ಈ ಟ್ರಕ್ಕು ಬಿಟ್ಟಿಲ್ಲ ಗುರು, ಈ ಟ್ರಕ್ಗೂ ಬಿಟ್ಟಿಲ್ಲ. ಅಲ್ಲಿ ಆಟೋದವರು ಅಷ್ಟೇ ನೋಡಿ, ಈ ಟ್ರಕ್ಗೂ ನಿಲ್ಸಿದ್ರೆ ಗಾಡಿಗಳು ಹೆಂಗ್ ಪಾಸ್ ಆಗ್ಬೇಕಾ? ಸ್ವಲ್ಪನ ಅರ್ಥ ಮಾಡ್ಕೊಬೇಕು ಅವರನ್ನು. ಆ ಕಡೆನೂ ಅಷ್ಟೇ ಫುಲ್ಲು ಜಾಮ್ ಆಗೈತೆ ನೋಡಿ, ಎಷ್ಟು ಗಾಡಿಗಳು ನಿಂತಿದ್ದಾವೆ ಅಂತ. ಏನು ಮಾಡಂಗಿಲ್ಲ, ಸ್ವಲ್ಪ 1 ಅವರ್ ಲೇಟಾಗಿ ಹೋಗುತ್ತೆ ಇಲ್ಲಿ. ಕುಷ್ಟಗಿ ಟೋಲೆಲ್ಲ ಪಾಸ್ ಮಾಡಿ ಸ್ವಲ್ಪ ಮುಂದೆ ಬಂದು ಕುಷ್ಟಗಿ ಆಯಿತು. ಕುಷ್ಟಗಿ ಟೋಲು ಪಾಸ್ ಮಾಡಿ ಇಳಕಲ್ ಇನ್ನೊಂದು 10 ಕಿಲೋಮೀಟ್ರ್ ಐತೆ ಜಸ್ಟು, ಅಲ್ಲೋಗಿ ಖಾಲಿ ಮಾಡಬೇಕು. ಅದಕ್ಕಿಂತ ಮುಂಚೆ ಇಲ್ಲೊಂದು ಲೆಫ್ಟ್ ಸೈಡಲ್ಲಿ ತಮಿಳ್ನಾಡು ಹೋಟ್ಲ್ ಐತೆ. ಇಲ್ಲಿ ಏನು ಸಿಗುತ್ತೋ, ನಾನು ಫಸ್ಟ್ ಟೈಮ್ ಇಲ್ಲಿ ಹೋಗ್ತಾ ಇರೋದು, ನೋಡೋಣ. ದೋಸೆ ಗೀಸೆ ಆ ಥರದ್ದು ಏನೋ ಸಿಗ್ಬೋದು ಇಲ್ಲಿ. ತಮಿಳ್ನಾಡು ಹೋಟ್ಲು, ಇದ್ರ ಹೆಸರು ಎಲ್ಲನೂ ತಮಿಳಾಗೆ ಹೆಸರು ಬರ್ದಿರೋದು. ಇಲ್ಲೆಲ್ಲ ತಮಿಳ್ನಾಡು ಗಾಡಿಗಳೇ ಇದಾವೆ ನೋಡಿ ಆಲ್ಮೋಸ್ಟ್ ಅಲ್ಲೆಲ್ಲ. ಮತ್ತು ಆ ಕಡೆ ಎಲ್ಲ ನಿಲ್ಸಿ ಬರ್ತಾರೆ ನೋಡಿ, ಆ ಕಡೆನೂ ಗಾಡಿಗಳು ನಿಂತಿದ್ದಾವೆ. ಹಂಗಾಗಿ ಹೋಗಿ ಇಡ್ಲಿ ಪಡ್ಲಿ ಎಲ್ಲ ದೋಸೆ ಗೀಸೆ ತಿನ್ಕೊಂಡ್ ಬರೋಣ.
ಪೊಂಗಲ್ ಗಿಂಗಲ್ ಇದ್ದರೆ ಅದನ್ನು ತಿನ್ನೋಣ. ಇವತ್ತಿನ ಟಿಫನ್ ಬಂದು ಮಸಾಲ ದೋಸೆ. ಹೇಳಕ್ಕೆ ಮಾತ್ರ ಮಸಾಲೆ ದೋಸೆ, ಇದು ನಾರ್ಮಲ್ ದೋಸೆನೇ. ಜೊತೆ ವಡೆ. ವಡೆ ಅಂತೂ ಸಖತ್ತಾಗೈತೆ. ಸಾಂಬಾರು, ಗಟ್ಟಿ ಚಟ್ನಿ ಕೊಟ್ಟಿದ್ದಾರೆ, ಸೂಪರ್. ಹಿಂದೆ ಏನು ಹೋಟ್ಲು ಕಾಣುತ್ತೆ, ಇದೇ ಹೋಟ್ಲೆಲ್ಲ ಹೋಗಿ ಟಿಫನ್ ಮಾಡ್ಕೊಂಬಂದಿದ್ದೀವಿ. ಗಾಡಿ ಎತ್ಕೊಂಡು ಹೋಗೋಣ. ಗಾಡಿ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟೈತೆ. ಮಳೆಗಾಲ ಏನೂ ಮಾಡೋಂಗಿಲ್ಲ. ವಾಟರ್ ಸರ್ವಿಸ್ ಮಾಡ್ಸೋಣ ಅಂದರೂ ಮತ್ತೊಂದೇ ಟ್ರಿಪ್ಪಿಗೆ ಗಲೀಜಾಗುತ್ತೆ, ಹಂಗಾಗಿ ಮಾಡಿಸಿಲ್ಲ. ಸುಮ್ಮನೆ 1,500 ವೇಸ್ಟ್ ಆಗುತ್ತೆ. ಕ್ಯಾಬಿನೊಂದು ತೊಳಿಬೇಕು, ಯಾವನ ಫ್ರೀ ಮಾಡ್ಕೊಂಡು ತೊಳೆಯೋಣ ಬನ್ನಿ. ಫೈನಲ್ ಆಗಿ ಇಳಕಲ್ಲಿಗೆ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಸ್ಕೂಲ್ಗೆ ಹೋಗ್ಬೇಕು. ಇಲ್ಲೊಂದು ಸ್ಕೂಲ್ ಐತೆ, ಮತ್ತೆ ಇಲ್ಲಿಂದ ರೈಟ್ಗೆ ಯಾವ್ರು ಗುರು ಅದು?
ನಮಗೆಲ್ಲ.
ಕಂದಗಲ್ಗೆ ಒಂದು ಸ್ಕೂಲ್ ಐತೆ, ಅಲ್ಲಿಗೆ ಹೋಗ್ಬೇಕು. ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಅಣ್ಣ, ಹೆಸರು ಮೊಹಮ್ಮದ್ ರಫೀಕ್ ಅಂತ.
ಮೊಹಮ್ಮದ್ ರಫೀಕ್.
ಇಲ್ಲೇ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾರೆ, ಅವ್ರದ್ದೇ ಅಂಗಡಿ ಐತೆ. ಯಾರನ್ನ ಬಂದರೆ ಏನೋ ಕೆಲಸ ಇದ್ರೆ ಬಂದು ಮಾಡಿಸ್ರಿ, ಅದಲ್ವಾ ಭಾರತ್ ಎಲೆಕ್ಟ್ರಿಕಲ್ ಇದೆ ನೋಡಿ ಅವ್ರ ಅಂಗಡಿ.
ಹ್ಞೂ, ಭಾರತ.
ಅವ್ರ ನಂಬರ್ ಇರುತ್ತೆ. ಮತ್ತು ಇವ್ರಿಗೆ ಫೋನ್ ಮಾಡಿ ನನ್ನ ನಂಬರ್ ದಯವಿಟ್ಟು ಕೇಳಬೇಡ್ರಿ, ಅವ್ರ ಹತ್ರ ನಂಬರ್ ಇಲ್ಲ ಸದ್ಯಕ್ಕೆ. ಏನಣ್ಣ ಫೋನ್ ಮಾಡಿದ್ರೆ ಯಾರು ಬೇಜಾರಾಗ್ಬೇಡ.
ಹ್ಞೂ. ಹಾಂ, ಇಲ್ಲ ಅಣ್ಣ, ಹಂಗೇನಿಲ್ಲ ಅಣ್ಣ.
ಏನೋ ಕೆಲಸ ಗಿಲ್ಸ ಇದ್ರೆ ಮಾಡ್ತಾರೆ, ಏನೋ ಎಮರ್ಜೆನ್ಸಿ ಇದ್ದಾಗ. ಇಳಕಲ್ ಸರೌಂಡಿಂಗ್ ಇದ್ರೆ ಇವ್ರಿಗೆ ಮಾಡ್ರಿ. ಇಳಕಲ್ ಬೈಪಾಸಲ್ಲೇ ಐತೆ ಅವ್ರದ್ದು ಅಂಗಡಿ. ಇವಾಗ ಇಲ್ಲಿಂದ ಕಂದಗಲ್ಗೆ ಹೋಗ್ಬೇಕು. ಇಲ್ಲಿಂದ ಬ್ರಿಡ್ಜ್ ಕೆಳಗೆ ರೈಟ್ ತಗೊಂಡು 16 ಕಿಲೋಮೀಟ್ರ್ ಹೋಗ್ಬೇಕು. ಹೋಗೋಣ ಬರ್ರಿ. ಇಳಕಲ್ಲಿಂದ 16 ಕಿಲೋಮೀಟ್ರ್ ದೂರ ಇರೋ ಕನಗಲ್ಲಿಗೆ ಬಂದಿದ್ದೀವಿ. ಇವಾಗ ಮುಂದೆ ನೋಡಿದ್ರೆ ರೈಟ್ ಸೈಡಾಗಿ ಸ್ಕೂಲ್ ಕಾಣುತ್ತೆ ನೋಡಿ. ಒಳ್ಳೆ ಬೆಟ್ಟದಲ್ಲಿದೆ ಅದು ಊರು. ಅಲ್ಲಿಂದ ಮುಂದೆ ಬಂದರೆ ಬೆಟ್ಟದಲ್ಲಿ ಸ್ಕೂಲ್ ಕಟ್ಟಿದಾರೆ ನೋಡಿ, ಅಲ್ಲಿದೆ ಅಪ್ಪಲ್ಲಿ. ಒಳ್ಳೆ ಲೊಕೇಶನಲ್ಲಂತೂ ಸ್ಕೂಲ್ ಕಟ್ಟಿದ್ದಾರೆ. ಇಲ್ಲಿ ರೈಟ್ ಸೈಡಲ್ಲಿ ಕಾಣೋದೇ ಸ್ಕೂಲು. ಅಲ್ಲೋಗಿ ಗಾಡಿ ಖಾಲಿ ಮಾಡಬೇಕು ಒಂದು ಪಾಯಿಂಟು. ಇದನ್ನು ಬಿಟ್ಟು ಇನ್ನೂ 3 ಸ್ಕೂಲ್ಗೆ ಬುಕ್ಸ್ ಇಳಿಸೋದೈತೆ, ನೋಡೋಣ. ಆಲ್ಮೋಸ್ಟ್ ಅಲ್ಲಿ ಲೇಟ್ ಆಗುತ್ತೆ. ಇವತ್ತು ಎಷ್ಟೊತ್ತಿದ್ರು ಖಾಲಿ ಮಾಡ್ಬೇಕಂತ ಪ್ಲಾನಿಂಗು. ಸಖತ್ ಲೇಟ್ ಆಗೋಯ್ತು, 11 ಗಂಟೆ ಆಗೋಯ್ತು. ಯಾಕೋ ಇವತ್ತು ರೋಡೇ ಸಾಗಲಿಲ್ಲ ಬೆಳಗ್ಗೆ ಬರಬೇಕಾದ್ರೆ. ಒಂದು ಪಾಯಿಂಟ್ನ ಖಾಲಿ ಮಾಡಿದ್ದಾಯಿತು. ಒಂದು ಪಾಯಿಂಟ್ ಬೇಗ ಆಗೋಯ್ತು, 1 ಅವರಲ್ಲಿ ಖಾಲಿ ಮಾಡಿಸಿ ರಿಸೀವ್ಡ್ ಎಲ್ಲ ಇಸ್ಕೊಂಡಿದ್ದಾಯಿತು. ಇವಾಗ ಎರಡನೇ ಪಾಯಿಂಟ್ ಇಳಕಲ್ಗೆ ಹೋಗ್ಬೇಕು. ಇಲ್ಲಿಂದ ಒಂದು 17-18 ಕಿಲೋಮೀಟ್ರ್ ಐತೆ ಸ್ಕೂಲು. ಅಲ್ಲಿ ಇಳಿಸ್ಬಿಟ್ಟು ಹುನಗುಂದ, ಹುನಗುಂದ ಇಳಿಸಿ ಹಂಗೆ ಬಾಗಲಕೋಟೆಗೆ ಹೋಗೋ ರೋಡಲ್ಲಿ ಪಾಯಿಂಟ್ ಖಾಲಿ ಮಾಡಬೇಕು. ಗಾಡಿ ತಿರ್ಗಿಸ್ಕೊಂಡು ಹೋಗೋಣ ಬನ್ನಿ. ಈ ಸ್ಕೂಲ್ ಒಂಥರ ಚೆನ್ನಾಗಿದೆ. ರೋಡ್ಸ್ ಎಲ್ಲ ನೋಡ್ರಿ ಎಷ್ಟು ದೊಡ್ಡ ಮಾಡಿಟ್ಟಿದ್ದಾರೆ ಅಂದರೆ, ಪ್ಲೇ ಗ್ರೌಂಡ್ ಎಲ್ಲ ಈ ಕಡೆ ಚೆನ್ನಾಗೈತೆ ರೋಡ್ ಒಂಥರ. ಗಾಡಿ ಆರಾಮಾಗಿ ಕಟ್ಟಾಗುತ್ತೆ ಇಲ್ಲಿ. ಇಲ್ಲೇ ಕಟ್ ಮಾಡ್ಕೊಂಡ್ ಬರ್ಬೇಕು ಇವಾಗ ರಿವರ್ಸು. ಮತ್ತೆ ಇಳಕಲ್ ಕಡೆ ಹೋಗ್ತಾ ಇರ್ಬೇಕಾದ್ರೆ ಇಲ್ಲೊಂದು ನೀರು ಸಿಕ್ಕೋಗುರು, ಫೇಸ್ ವಾಶ್ ಮಾಡ್ಕೊಂಡು ಹೋಗೋಣ ಅಂತ. ಫುಲ್ ಅನ್ಲೋಡ್ ಮಾಡ್ಬಿಟ್ಟು ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ವಿ. ಹಂಗಾಗಿ ನೀರು ಫುಲ್ ಇದ್ದಾವೆ. ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಹೋಗೋಣ ಬರ್ರಿ. ಗಾಡಿ ಸದ್ಯಕ್ಕೆ ಇಲ್ಲೇ ಸೈಡಿಗೆ ನಿಲ್ಸಿದ್ದೀವಿ. ಮಧ್ಯಾಹ್ನ ಆದರೂ ಹೆಚ್ಚು ಕಡಿಮೆ ಇನ್ನೂ ಒಂದೇ ಪಾಯಿಂಟ್ ಖಾಲಿ ಆಗಿರೋದು. ಆಲ್ರೆಡಿ 1 ಗಂಟೆ. ಸಂಜೆ ಅಷ್ಟರಲ್ಲಿ ಇನ್ನು 3 ಪಾಯಿಂಟು ಖಾಲಿ ಮಾಡಲೇಬೇಕು. ಎಲ್ಲ ಹತ್ತತ್ರ ಇದಾವೆ, ಅಷ್ಟೇನು ದೂರ ದೂರ ಏನಿಲ್ಲ, ಎಲ್ಲ 10-10 ಕಿಲೋಮೀಟ್ರ್ ಆಗಿದ್ದಾವೆ. ಇದೇ ಸ್ವಲ್ಪ ದೂರ ಇದ್ದಿದ್ದು. ದೂರ ಅಂದರೆ ಇದು ಒಂದು 15 ಕಿಲೋಮೀಟ್ರ್ ಇತ್ತು. ಆ್ಯಕ್ಚುಲಿ ರೋಡ್ ಬಂದು ಮಣ್ಣಿನ ರೋಡ್ ಗುರು, ನೋಡ್ಬೋದು. ಒಂದು 10 ಕಿಲೋಮೀಟ್ರ್ ಈ ಥರ ಮಣ್ಣಿನ ರೋಡಲ್ಲಿ ಬಂದಿರೋದು. ಹಂಗಾಗಿ ರೋಡ್ ಸಾಕ್ತಾ ಇಲ್ಲ. ಬರೀ 20 ಕಿಲೋಮೀಟ್ರ್ ಸ್ಪೀಡಾಗಿ ಹೋಗಬೇಕು. ನೋಡ್ರಿ ಟೈಮ್ 12:52. ಹೋಗೋಣ ಇನ್ನು ನೆಕ್ಸ್ಟ್ ಪಾಯಿಂಟ್ ಬೇಗ ಒಂದು ಖಾಲಿ ಮಾಡ್ಕೊಂಡ್ರೆ ಅದಾದಮೇಲೆ ನೆಕ್ಸ್ಟ್ ಪಾಯಿಂಟು ಸ್ವಲ್ಪ ಜಾಸ್ತಿ ಐತೆ ಒಂದು ಪಾಯಿಂಟು. ಲಾಸ್ಟ್ ಪಾಯಿಂಟ್ ಮಾತ್ರ ಕಮ್ಮಿ ಐತೆ, ಸ್ವಲ್ಪ ಹಿಂದೆ ಮುಂದೆ ಹಾಕ್ಬಿಟ್ಟಿದ್ದಾರೆ. ನಾವು ಎತ್ತಾಕೊಂಡು ಕ್ಲೀನಾಗಿ ಖಾಲಿ ಮಾಡಿಸ್ಕೊಬೇಕು.
ಎರಡನೇ ಸ್ಕೂಲ್ಗೆ ಅನ್ಲೋಡಿಂಗ್ ಬಂದು ಇಲ್ಲಿ ಒಳಗೆ ಹೋಗಬೇಕು. ಸ್ವಲ್ಪ ಮುಂದೆ ಬಂದುಬಿಟ್ಟೆ, ಸರ್ವಿಸ್ ರೋಡಲ್ಲಿ ಬರಬೇಕಿತ್ತು. ಈಗ ಮುಂದೆ ಹೋಗಿ ಯೂಟರ್ನ್ ಮಾಡ್ಕೊಂಬರ್ಬೇಕು. ಅಲ್ಲಿ ಬಿಲ್ಡಿಂಗ್ ಕಾಣುತ್ತಲ್ಲ, ಅಲ್ಲಿಗೆ ಹೋಗಿ ಯೂಟರ್ನ್ ಮಾಡ್ಕೊಂಬರ್ಬೇಕು. ಬರೋಣ ಬನ್ನಿ. ಎರಡನೇ ಪಾಯಿಂಟ್ ಹತ್ರ ತಂದು ಗಾಡಿ ನಿಲ್ಸಿದ್ದಾಯ್ತು. ಇಲ್ಲಿ ಏನು ಸಮಸ್ಯೆ ಏನಪ್ಪ ಅಂದರೆ, ಸ್ಕೂಲ್ ಒಳಗೆ ಗಾಡಿ ಹೋಗಲ್ಲ, ಅಲ್ಲಿ ಟ್ರೆಂಚ್ ಹೊಡೆದ್ಬಿಟ್ಟು ಏನೋ ಟಾಯ್ಲೆಟ್ ಫಿಟ್ಗೆ ಟ್ರೆಂಚ್ ಹೊಡೆದಿದ್ದೀವಿ ಅಂತ ಹೇಳಿದ್ರು. ಅವ್ರನ್ನ ಕೇಳಿದ್ರೆ ಗಾಡಿ ಒಳಗೆ ಹೋಗಲ್ಲ, ನಾವು ಹೆಂಗೆ ಖಾಲಿ ಮಾಡ್ಬೇಕಂತ ಕೇಳಿದ್ರೆ, ನನ್ನ ಲೇಬರ್ ನೀಟ್ ಮಾಡಿಸ್ರಿ, ನಮಗೇನು ಹೇಳ್ತೀರಾ, ಅಲ್ಲಿವರೆಗೂ ಒತ್ತಾಕೋಕ್ಕೆ 60-70 ಬಾಕ್ಸಿಗೆ 2,500 ಲೇಬರ್ ಕೇಳ್ತವ್ರೆ. ನೋಡೋಣ, ಇನ್ನೂ ಡಿಸ್ಕಷನ್ ನಡೀತಾ ಇದೆ. ಗಾಡಿ ಅಂತೂ ಒಳಗೋಗಲ್ಲ, ಅವ್ನು ಅದರಲ್ಲೇ ಹೊಡ್ಕೊಂಬ ಅಂತ ಮೆಂಟ್ಲು, ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಲೇಬರ್ಗಳು ಬಂದಿದ್ದಾರೆ, ಅವ್ರ ಹತ್ರ ಮಾತುಕತೆ ಆಗ್ತಾೈತೆ. ನೋಡೋಣ ಎಷ್ಟಕ್ಕಾಗುತ್ತೋ ಸೆಟ್ಲ್ಮೆಂಟ್ ನೋಡಿ ಅನ್ಲೋಡ್ ಮಾಡಿಸ್ಬೇಕು. ಇವರೇ ಲೇಬರು. ಇವತ್ತು ಗಾಡಿ ಖಾಲಿ ಆಗೋದಿಲ್ಲ ಅಂತಂದು ಸಾಯಂಕಾಲ ಪರಿಸ್ಥಿತಿ ಬಂದೈತೆ. ಎರಡನೇ ಪಾಯಿಂಟ್ ಖಾಲಿ ಮಾಡೋ ಅಷ್ಟೊತ್ತಿಗೆ 5 ಗಂಟೆ ಆಗೋಯ್ತು. ಅಲ್ಲಿಂದ ನಾನು ಊಟನೂ ಮಾಡಿಲ್ಲ ಗುರು ಇನ್ನು ಮಧ್ಯಾಹ್ನದ್ದು. ಆ ಪಾಯಿಂಟ್ಗೆ ಹೋದ ಅದೇನು ದತ್ತಿದ್ರೆ ನಾವು ಖಾಲಿ ಮಾಡ್ಕೊಳಕ್ಕೆ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡಿಬಿಟ್ರು. ಕೆಲವು ಸ್ಕೂಲ್ಗಳಿಗೆ ಕಾದ್ಕೊಂಡಿರ್ತಾರೆ, ಪ್ರಿನ್ಸಿಪಲ್ ಆಗಿರ್ಬೋದು, ವಾರ್ಡನ್ಗಳಾಗಿರ್ಬೋದು, ಯಾವಾಗ ನಮಗೆ ಸ್ಟೇಷ್ನರಿ ಬರುತ್ತಪ್ಪ ಅಂತ ಕಾದ್ಕೊಂಡಿರ್ತಾರೆ, ಹೋದ ತಕ್ಷಣ ಖಾಲಿ ಮಾಡಿಸ್ಕಳಿಸ್ತಾರೆ. ಕೆಲವು ಸ್ಕೂಲ್ಗಳಿಗೆ ಜವಾಬ್ದಾರಿ ಅನ್ನೋದೇ ಇರಲ್ಲ ಅವ್ರಿಗೆ, ಏನು ಮಾಡೋಕ್ಕಾಗಲ್ಲ. ಕೆಲವು ಸ್ಕೂಲ್ಗಳ ಥರ ಸಿಗ್ತವೆ, ಎಲ್ಲರೂ ಒಂದೇ ಥರ ಇರಲ್ವಲ್ಲ, ಅದೇ ಸಮಸ್ಯೆ. ಈಗ ಮೂರನೇ ಸ್ಕೂಲ್ ಹತ್ರ ಬಂದಿದ್ದೀನಿ. ಇನ್ನು 2 ಪಾಯಿಂಟ್ ಉಳಿದಿದೆ ನಮ್ಗೆ. 2 ಪಾಯಿಂಟ್ ಖಾಲಿ ಆಗಿದೆ, ಒಂದು 2 ಪಾಯಿಂಟ್ ಇದ್ದಾವೆ. ಇನ್ನೊಂದು 2 ಕಿಲೋಮೀಟ್ರ್ ಐತೆ. ಲೊಕೇಶನ್ ಹಾಕೊಂಡು ಹೋಗ್ತಾ ಇದ್ದೆ, ಇಲ್ಲಿ ಸೈಡ್ಗೆ ಹಾಕಿದೆ ಸ್ವಲ್ಪ ನೋಡಿ. ಇನ್ನು 2 ಕಿಲೋಮೀಟ್ರ್ ಐತೆ ಸ್ಕೂಲು. ಹೋಗೋಣ, ಹೋಗ್ಬಿಟ್ಟು ಖಾಲಿ ಮಾಡ್ಸೋಣ. ಆದರೆ ಲಾಸ್ಟ್ ಪಾಯಿಂಟ್ಗೆ ಹೋಗಿ ಆಲ್ಟ್ ಆಗೋಣ. ಇನ್ನೇನು ಖಾಲಿ ಆಗೋದು ಡೌಟೆ, 6 ಗಂಟೆ ಆಗೋ ಟೈಮ್ ಆಗಲೆ. ಇನ್ನು 2 ಪಾಯಿಂಟ್ ಖಾಲಿ ಮಾಡ್ಬೇಕಂದ್ರೆ ಏನು ಸುಮ್ಮನೆ ಅಲ್ಲ. ಅಲ್ಲಿ ಕಾಣ್ತಾ ಇದ್ದು ನೋಡ್ರಿ, ಅದೇ ಸ್ಕೂಲು, ಅಲ್ಲಿಗೆ ಹೋಗ್ಬೇಕು ಇವಾಗ. ಇದೇ ಸ್ಕೂಲೇ ನೋಡಿ, ಮೂರನೇ ಅನ್ಲೋಡಿಂಗ್ ಪಾಯಿಂಟ್. ಯಾವ ಥರ ದೊಡ್ಡದಿದೆ ಸ್ಕೂಲು ಅಂತ, ಸಖತ್ ದೊಡ್ಡದಿದೆ. ಎಷ್ಟು ಸ್ಟೂಡೆಂಟ್ಸ್ ಇದಾರೆ ಅಲ್ಲಿ ಗೊತ್ತಾಗಿಲ್ಲ, ಸಖತ್ ದೊಡ್ಡದಿದೆ ಸ್ಕೂಲ್ ಮಾತ್ರ. ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಸೂಳೆಬಾವಿ, ತಳ್ಳಿಕೆರೆ ಕ್ರಾಸ್, ಹುನಗುಂದ, ಬಾಗಲಕೋಟೆ. ಆ ಸ್ಕೂಲ್ ಬಿಲ್ಡಿಂಗ್ ಹೆಂಗೈತೋ ಜಾಗನೂ ಹಂಗೆ ಇತ್ತು. ಖಾಲಿ ಮಾಡೋಕ್ಕೆ ತುಂಬ ಹತ್ರ ಇತ್ತು. ಅದರಿಂದ ಅಷ್ಟೇನು ಹತ್ರ ಅಲ್ಲ, ಅವರು 4 ಜನ ಬಂದಿದ್ದರಿಂದ ಬೇಗ ಬೇಗ ಆಗೋಯ್ತು. ಹೆಚ್ಚು ಕಮ್ಮಿ ಮೂರನೇ ಪಾಯಿಂಟ್ ಖಾಲಿ ಆಯಿತು, 8 ಗಂಟೆ. ನಾಲ್ಕನೇ ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ. ಅವ್ರೇನು ಖಾಲಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದಷ್ಟು ಬೇಗ ಹೋಗಿ ಟ್ರೈ ಮಾಡೋಣ ಬರ್ರಿ. ನಾಲ್ಕನೇ ಸ್ಕೂಲ್ ಹತ್ರ ಬಂದ ತಕ್ಷಣ ಅಣ್ಣ ಫಸ್ಟ್ ಊಟ ಮಾಡು, ಆಮೇಲೆ ಖಾಲಿ ಮಾಡ್ತೀವಿ ಆರಾಮಾಗಿ, ಏನು ಟೆನ್ಷನ್ ತಗೊಂಬೇಡ, ಖಾಲಿ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ಫಸ್ಟ್ ಊಟ ಮಾಡ್ತಾಯಿದ್ದೀವಿ. ಒಳ್ಳೆ ಚಪಾತಿ ಪಲ್ಯ ಸೂಪರ್ ಆಗೈತೆ. ಫೈನಲ್ ಆಗಿ ಇಲ್ಲೇನು ಸ್ಕೂಲ್ ಕಾಣುತ್ತೋ ಇದೇ ಸ್ಕೂಲಲ್ಲಿ ಲಾಸ್ಟ್ ಪಾಯಿಂಟ್ ಕೂಡ ಅನ್ಲೋಡ್ ಮಾಡಿದ್ದಾಯಿತು. ಟೈಮ್ ನೋಡ್ಬೋದು, 10 ಗಂಟೆ 4 ನಿಮಿಷ. 10 ಗಂಟೆ ಫೈನಲಾಗಿ ಎಲ್ಲ ಕಂಪ್ಲೀಟ್ ಮಾಡಿದ್ದಾಯಿತು. ಆ್ಯಕ್ಚುಲಿ ಇವತ್ತು ವ್ಲಾಗ್ ಎಡಿಟ್ ಮಾಡಿಲ್ಲ, ಇನ್ನೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಲ್ಲ. ಈಗ 10 ಗಂಟೆ ಕೂತ್ಕೊಂಡು 12 ಗಂಟೆ ಆಗಲಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೇ ಮಾಡ್ತೀನಿ. ನಾನಿರೋ ಊರ ಹೆಸರು ಬಂದು ಏನಪ್ಪ ಈ ಊರ ಹೆಸರು ಅಂದರೆ, ಅದ್ರ ಹೆಸರೇ ಬರಲ್ಲ, ಗೂಡೂರು, ಗೂಡೂರು ಅಂತ. ಇಲ್ಲಿಂದ ಇವಾಗ ನಮ್ಮ ದುರ್ಗದ ಯಾವ್ದೋ ಗಾಡಿ ಐತಿ ಇಲ್ಲಿ, ಏನು ಲೋಡ್ ಮಾಡ್ಕೊಂಬಂದಿಲ್ಲ.
ಕ್ಯಾಂಟ್ರು ಏನು ಲೋಡ್ ಮಾಡ್ಕೊಂಬಂದಿರೋ ಗೊತ್ತಿಲ್ಲ. ಈಗ ಆ್ಯಕ್ಚುಲಿ ಇರೋದು ಬಂದು ಗೂಡೂರು ಅಂತ. ಗೂಡೂರಿಂದ ನಾನು ಎಲ್ಲಿಗಪ್ಪ ಹೋಗ್ಬೇಕು ಅಂದರೆ ಅಮೀನ್ಗಡ ಮೇಲೆ ಸೀದಾ ಬಾಗಲಕೋಟೆಗೆ ಹೋಗಿ ಅಲ್ಲಿಂದ ಸಾಂಗ್ಲಿಗೆ ಹೋಗೋಣ ಅಂತ ಪ್ಲಾನಿಂಗು. ಬೆಳಗ್ಗೆ ಎದ್ಮೇಲೆ ಪ್ಲಾನಿಂಗು. ಸದ್ಯಕ್ಕೆ ಮಲಗಬೇಕು, ರೆಸ್ಟ್ ಮಾಡಬೇಕು. ಅಲ್ಲಿಂದ ಮುಂದೆ ಬಂದಂಗೆ ಬಂದು ಪೆಟ್ರೋಲ್ ಬಂಕ್ ಹತ್ರ ಸೈಡ್ಗೆ ಹಾಕಿದೆ ಗಾಡಿನ. ಸೆಕ್ಯೂರಿಟಿ ಕೂಡ ಇದ್ದಾರೆ, ಏನು ಸಮಸ್ಯೆ ಇಲ್ಲ. ಅಮೀನಗಡ ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಇದೆ ಅಷ್ಟೇ. ಇವಾಗ ಟೈಮ್ ಬಂದು ಕರೆಕ್ಟು 10:30 ಆಗ್ತೈತೆ. ಇವಾಗ ವ್ಲಾಗ್ ಎಡಿಟ್ ಮಾಡಿ 12 ಗಂಟೆ ಒಳಗೆ ಅಪ್ಲೋಡ್ ಮಾಡಬೇಕು. ಯಾಕಂದ್ರೆ ಇವತ್ತು ವ್ಲಾಗ್ ಅಪ್ಲೋಡ್ ಮಾಡಿಲ್ಲ. ಬೆಳಗ್ಗೆಯಿಂದ ಫುಲ್ಲು ಕೆಲಸ, ಫುಲ್ ಕೆಲಸ. ಬೆಳಗ್ಗೆಯಿಂದ 10 ನಿಮಿಷ ಕೂಡ ಫ್ರೀ ಇಲ್ಲ ಗುರು. ಇವಾಗ 10 ಗಂಟೆ ಫ್ರೀ ಆಗಿರೋದು. ಅರ್ಧ ಗಂಟೆ ಗಾಡಿ ಓಡಿಸ್ಕೊಂಡು ಸ್ವಲ್ಪ ದೂರ ಬಂದೆ. Challenge challenge, never give up. 12 ಗಂಟೆ ಒಳಗೆ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ, ಮಧ್ಯರಾತ್ರಿ ಆದರೂ ಕೂಡ ಪರವಾಗಿಲ್ಲ. ಇವತ್ತು 9ನೇ ದಿನ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿ ನೋಡೋಣ. ಇವತ್ತು 12 ಗಂಟೆ ಒಳಗೆ 100% ಅಪ್ಲೋಡ್ ಮಾಡಿ ಇವು ಕಂಟಿನ್ಯೂಟಿನ ತೋರಿಸ್ತೀನಿ. ಓಕೆ, ವ್ಲಾಗ್ ಎಡಿಟ್ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ.
A few moments later.
Time ಬಂದು ಕರೆಕ್ಟಾಗಿ 12 ಗಂಟೆ 3 ನಿಮಿಷ. ಇವಾಗ ನೋಡ್ಬೋದು, 12 ಗಂಟೆ 3 ನಿಮಿಷ. ಜಸ್ಟ್ ಇವಾಗ ಕರೆಕ್ಟಾಗಿ 11:51ಕ್ಕೆ ವ್ಲಾಗ್ ಅಪ್ಲೋಡ್ ಮಾಡಿದೆ. ಕರೆಕ್ಟ್ ಒಂದು ನಿಮಿಷ ಲೇಟ್ ಆಗಿದ್ರು ಮತ್ತೆ ಮೊದಲಿಂದ ಚಾಲೆಂಜ್ನ ಸ್ಟಾರ್ಟ್ ಮಾಡಬೇಕಿತ್ತು. ನಿಮಗೆ ಗೊತ್ತಿದ್ದಂಗೆ 365 days 365 ವ್ಲಾಗ್ಸ್ನ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೀನಿ, ಡೈಲಿ ವ್ಲಾಗ್ ಹಾಕ್ಲೇಬೇಕು ಅಂತ. ಬೆಳಗ್ಗೆಯಿಂದ ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ. ಬೆಳಗ್ಗೆ ನೀವು ನೋಡ್ದಂಗೆ, ಇವತ್ತಿನ ವ್ಲಾಗ್ ನೋಡ್ದಂಗೆ, ಬೆಳಗ್ಗೆ ನಾನು 5:30ಗೆ ಎದ್ದೋನು, ಕಣ್ಣು ಕೂಡ ಮುಚ್ಚಿಲ್ಲ. ಮತ್ತು ಬೆಳಗ್ಗೆಯಿಂದ ಫುಲ್ ಕೆಲಸನೇ ಆಗೋಯ್ತು. ಅನ್ಲೋಡ್ ಮಾಡಿಸು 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 ಆಗೋಯ್ತು. ಇಲ್ಲ ಒಂದು ಹತ್ರ ನಾವೇ ಅನ್ಲೋಡ್ ಮಾಡಿದ್ದಾಯಿತು. ತುಂಬ ಸಮಸ್ಯೆ ಆಗೋಯ್ತು ಇವತ್ತು ಅನ್ಲೋಡ್ ಮಾಡಿಸಿದ್ದು. ನಮ್ಮ ಕಣ್ಣು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ನಿದ್ದೆಲಿ ಇದ್ದೀನಿ ನಾನು ಅಂತ. ಆ್ಯಕ್ಚುಲಿ ಇಲ್ಲಿ ಕುತ್ಕೊಂಡು ಎಡಿಟ್ ಮಾಡ್ತಾ ಹಂಗೆ ನಿದ್ದೆ ಪದ್ದೆ ಹೋಗ್ತಾ ಇದ್ದೆ. ಬಟ್ ಫೈನಲ್ಲಾಗಿ ಚಾಲೆಂಜ್ನ ಮಿಸ್ ಮಾಡೋ ಇದೇ ಇಲ್ಲ. ಏನೇ ಕಷ್ಟ ಬಂದರೂ ಮಾಡೇ ಮಾಡ್ತೀನಿ. ಅದಕ್ಕೆ ಇವತ್ತೇ ಒಂದು ಫಾರ್ ಎಕ್ಸಾಂಪಲ್, ಫಸ್ಟ್ ಎಕ್ಸಾಂಪಲ್ ಇದು. 10:30 ಗಾಡಿ ಖಾಲಿ ಮಾಡ್ಕೊಂಬಂದು 12 ಗಂಟೆವರೆಗೆ ಕೂತ್ಕೊಂಡು ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಕರೆಕ್ಟ್ ಒಂದು ನಿಮಿಷ ಮುಂಚೆ 11:59ಕ್ಕೆ ಅಪ್ಲೋಡ್ ಮಾಡಿದ್ದೀನಿ. ಇದು ಚಾಲೆಂಜ್ ಅಂದ್ರೆ ಅಷ್ಟೇ. ಮನ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ. ಏನಾರ ಮಾಡಬೇಕು ಅಂದ್ಕೊಂಡ್ರೆ ಖಂಡಿತ ಮಾಡೇ ಮಾಡಬೇಕು. ಸದ್ಯಕ್ಕೆ ಇವಾಗ ನಾನು ರೋಡ್ ಸೈಡಲ್ಲಿ ನಿಲ್ಸಿದ್ದೀನಿ ಗಾಡಿನ. ಸ್ವಲ್ಪ ಮುಂದೆ ಹೋಗಿ ಎಲ್ಲ ಬಂಕ್ ಗಿಂಕಲ್ಲಿ ಹಾಕೊಂಡು ರೆಸ್ಟ್ ಮಾಡೋಣ, ಬೆಳಗ್ಗೆ ಎದ್ದು ಹೋಗೋಣ. ನಂಗೆ ಹೋಗಿ ಮೂಡಿಲ್ಲ. ಮತ್ತು ನಿದ್ದೆ ಅಷ್ಟೇ, ಹೆವಿ ನಿದ್ದೆ ಬರ್ತೈತೆ. ಅರ್ಧ ಗಂಟೆಯಿಂದ ತಡೆಯೋಕ್ಕಾಗ್ತಾಯಿಲ್ಲ. ಹಂಗಾದ್ರೂ ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ನಿಮಗೋಸ್ಕರ. ಬನ್ನಿ, ಇವಾಗ ಫಸ್ಟ್ ಇಲ್ಲಿಂದ ಮುಂದೆ ಹೋಗಲ್ಲ, ಮಲ್ಕೊಳಕ್ಕೆ ಜಾಗ ಹುಡ್ಕೋಣ. ಸದ್ಯಕ್ಕೆ ಇವಾಗ ಇರೋದು ಬಂದು ಅಮೀನ್ಗಢದಲ್ಲಿ.